Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಹಬ್ಬ ಆಗಿರೋದ್ರಿಂದ ನಾನು ಏನೇನೆಲ್ಲ ಮನೆಯಲ್ಲಿ ಇವತ್ತು ಮಾಡಿದೆ ಅಂತ ಹೇಳಿ ಒಂದು ವ್ಲಾಗ್ನ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದಿದ್ದ ಕೂಡಲೇ ಎಲ್ಲನೂ ಕಸ ಗುಡಿಸಿ ಮನೆ ಒರೆಸಿ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಇವತ್ತು ನಮ್ಮ ಅತ್ತೆನೇ ಪೂಜೆ ಮಾಡ್ತಾಯಿದ್ದಾರೆ. ಪೂಜೆಗೆಲ್ಲ ರೆಡಿ ಮಾಡ್ಕೊತಾಯಿದ್ರು. ಹಿಂದಿನ ದಿವಸನೇ ನಾನು ದೇವ್ರ ಸಾಮಾನೆಲ್ಲ ತೊಳೆದು ಎಲ್ಲ ಇಟ್ಕೊಂಡಿದ್ದೆ. ಇವಾಗ ಅವರು ದೇವ್ರ ವಿಗ್ರಹಕ್ಕೆ, ದೀಪಗಳಿಗೆ ಮತ್ತು ಫೋಟೋಗಳಿಗೆಲ್ಲ ಕುಂಕುಮ ಅರ್ಶಿಣನೆಲ್ಲ ಇಟ್ಕೊತಾ ಇದ್ದಾರೆ. ಹಿಂದಿನ ದಿವಸನೇ ದೇವ್ರ ಸಾಮಾನನ್ನ ತೊಳ್ಕೊಂಡ್ರೆ ನೆಕ್ಸ್ಟ್ ದಿವಸ ನಾವು ಪೂಜೆ ಮಾಡೋದಕ್ಕೆ ಈಸಿ ಆಗುತ್ತೆ. ಇವಾಗ ನಾವು ಹೂವನ್ನ ಇಟ್ಕೊತಾ ಇದ್ದೀವಿ. ಆ್ಯಕ್ಚುಲಿ ನಾನು ಹಾರನ ಮಾಡೋಣ ಅಂದ್ಕೊಂಡೆ, ಹಾರ ಮಾಡೋಕ್ಕೆ ಟೈಮ್ ಸಿಗಲಿಲ್ಲ. ಸೊ ಅದಕ್ಕೋಸ್ಕರ ಬಿಡಿ ಹೂವನ್ನೇ ಇಟ್ಕೊತಾ ಇದ್ದೀವಿ, ನೀವು ನೋಡ್ಬೋದು ಇಲ್ಲಿ. ಆಮೇಲೆ ನಾವಿಲ್ಲಿ ಒಂದು ಕಡೆ ದೇವ್ರನ್ನ ಸ್ತೋತ್ರಗಳನ್ನ ಹಾಕ್ಕೊಂಡು ಈ ಕಡೆ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ವಿ. ಅದು ದೇವ್ರ ಹಾಡುಗಳನ್ನು ಹಾಕಿದ್ರೆ ತುಂಬ ಚೆನ್ನಾಗಿರ್ತಿತ್ತು, ಬಟ್ ಕಾಪಿರೈಟ್ಸ್ ಬರುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಅದನ್ನು ಆಫ್ ಮಾಡಿ ನಾನು ರೆಕಾರ್ಡಿಂಗ್ನ ಮಾಡ್ತಾಯಿದ್ದೀನಿ. ತುಂಬ ಅದ್ಭುತವಾಗಿತ್ತು ದಿವಸ ಮಾತ್ರ. ನೀವು ನೋಡ್ಬೋದು ಇಲ್ಲಿ ಹೂವಿನ ಅಲಂಕಾರ ಎಲ್ಲ ಮಾಡಿಟ್ಕೊಂಡಿದ್ದೀವಿ ದೇವ್ರಿಗೆ. ಈ ಕಡೆ ಈಡ್ಗಾಯಿ ಹೊಡಿಯೋಕ್ಕೆ ಮತ್ತು ಈ ಕಡೆ ಹಣ್ಣನ್ನು ಕೂಡ ಇಟ್ಕೊಂಡಿದ್ದೀವಿ. ಪೂಜೆಗೆಲ್ಲ ಇಲ್ಲಿ ಸಿದ್ಧತೆ ನಡೀತಾ ಇದೆ. ಇಲ್ಲಿ ನಮ್ಮ zoozoo ಮಧ್ಯದಲ್ಲಿ ಒಂದು ಜಿರಳೆ ಏನೋ ಸಿಕ್ಕಾಕೊಂತವಳಿಗೆ, ಸೊ ಅದ್ರ ಜೊತೆ ಆಟ ಆಡ್ಕೊತ ಅದನ್ನು ಸಾಯಿಸ್ತಾ ಇದ್ದಾಳೆ ಅವಳು. ನೋಡ್ಬೋದು ನೀವು. ಅದನ್ನು ಕೂಡ ಒಳ್ಳೆ ಟೈಮ್ ಪಾಸ್ ಆಯಿತು ನನಗೆ. ನೋಡಿ ಎಷ್ಟು ಕ್ಯೂಟಾಗಿ ಆಟ ಆಡ್ತಾ ಇದ್ದಾಳೆ ಅಂತೇಳಿ. ಈ ಕಡೆ ನಮ್ಮ ಅತ್ತೆ ದೇವ್ರ ಸಾಮಾನಿಗೆ ರೆಡಿ ಮಾಡ್ಕೊತಾ ಇದ್ರಲ್ಲ, ಈ ಕಡೆ ನಾನು ಬಟ್ಟೆಗಳು ಇತ್ತು, ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿ ಎಲ್ಲನೂ ಈ ಕಡೆ ಕೆಲಸಗಳನ್ನ ಮುಗಿಸ್ಕೊತಾ ಇದ್ವಿ. ಈ ಕಡೆ ದೇವರ ಬಾಗಿಲಿಗೆ ಅಂದರೆ ಮೇನ್ ಡೋರ್ ಬಾಗಿಲಿಗೆ ಹೂವನ್ನು ಹೂವಿನ ಅಲಂಕಾರನ ಮಾಡ್ಕೊತಾ ಇದ್ದೀವಿ. ಸುಮ್ಮನೆ ಸಿಂಪಲಾಗಿ ಹೂವು ಇಟ್ಕೊಂಡು ಗೆಜ್ಜೆ ವಸ್ತ್ರನ ಹಾಕ್ಕೊತಾ ಇದ್ದೀವಿ. ನಮ್ಮ zoozoo ಅಲ್ಲೇ ಓಡಾಡ್ತಾ ಇದ್ದಾಳೆ. ಮಾಮೂಲಿ ಹೊಸಲಿಗೆ ಕುಂಕುಮನ ಇಟ್ಕೊತಾ ಇದ್ದೀವಿ, ಅರ್ಶಿನ ಕುಂಕುಮ. ಹೂವು ಇಟ್ಟರೆ ಅವಳು ನಮ್ಮ zoozoo ಎಲ್ಲ ಎತ್ಕೊಂಡು ತಿನ್ಕೊಂಬಿಡ್ತಾಳೆ. ಅದಕ್ಕೋಸ್ಕರ ಹೂವು ಇಡೋದು ನಮಗೆ ಇದಾಗೋದಿಲ್ಲ, ಮತ್ತು ರಂಗೋಲಿನೂ ಇಡ್ ಬಿಡ್ಸೋಕೆ ಬಿಡೋದಿಲ್ಲ. ಇಲ್ಲಿ ನೋಡಿ ಬಟ್ಟೆ ಹಾಕಕ್ಕೆ ಟ್ರೈ ಮಾಡಿದ್ವಿ ಅವಳಿಗೆ, ಬಟ್ಟೆ ಕೊನೆಗೂ ಅವಳು ಹಾಕಿಸ್ಕೊಂಡಿಲ್ಲ. ಎಲ್ಲಿ ಬಟ್ಟೆ ಹಾಕ್ಬಿಡ್ತಾನಂತೆ ಹೋಗಿ ಸೋಫಾ ಕೆಳಗಡೆ ಇದ್ದಾಳೆ. ಫುಲ್ಲು ಕತ್ತತ್ರ ಹಾಕಿಸ್ಕೊತಾಳೆ, ಕೈಗೆ ಹಾಕಿಸ್ಕೊಳೋದೇ ಇಲ್ಲ ಅವಳು. ನೋಡಿ ಮೇನ್ ಡೋರು ಈ ಥರ ನಾವು ಅಲಂಕಾರ ಮಾಡ್ಕೊಂಡಿದ್ದೀವಿ. ನಿಮಗೆ ಹೇಗೆ ಅನಿಸ್ತು ಅಂತ ಹೇಳಿ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಇವಾಗ ಪೂಜೆಗೆಲ್ಲ ಸಿದ್ಧತೆ ಮಾಡ್ಕೊತಾ ಇದ್ದೀವಿ. ನೀವು ನೋಡ್ಬೋದು ಇಲ್ಲಿ ಇಲ್ಲಿ ಹೊಸ್ಲಿಗೆ ಹೂವು, ತುಳಸಿ ಗಿಡಕ್ಕೆ ಹೂವು, ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡಿದ್ದೀವಿ. ಇಲ್ಲಿ ಮಾಮೂಲಿ ಪೂಜೆ ನಡೀತಾ ಇದೆ, ನೀವು ನೋಡ್ಬೋದು. ಗೌರಿ ಗಣೇಶ ಹಬ್ಬ ಅಂದರೆ ತುಂಬಾ ಖುಷಿಯಾಗುತ್ತೆ. ಆವಾಗ ನಾವು ಚಿಕ್ಕ ಹುಡುಗರಲ್ಲಿದ್ದಾಗ ಎಷ್ಟು ಖುಷಿಯಿಂದ ಆಚರಿಸ್ತಾ ಇದ್ವಿ. ಅವಾಗೆಲ್ಲ ಒಂದು ರೋಡ್ ರೋಡಲ್ಲೆಲ್ಲ ಗಣೇಶ ಎಲ್ಲ ಕುಣಿಸ್ತಾಯಿದ್ರು, ತುಂಬ ಖುಷಿ ಆಗ್ತಿತ್ತು ಅವಾಗ ನೋಡಲಿಕ್ಕೆ. ಇವಾಗೂ ಕೂಡ ಕೂಡಿಸ್ತಾರೆ, ಆದರೆ ನಾವು ನಾವು ಚಿಕ್ಕ ಏಜಲ್ಲಿದ್ವಲ್ಲ, ಆ ಥರ ಒಂದು ಮೆಮೊರೀಸು ನನಗೆ ಇವಾಗಷ್ಟು ಏನು ಕಂಡು ಬರ್ತಾ ಇಲ್ಲ ಅಂತ ಅನಿಸುತ್ತೆ. I hope ನಿಮಗೂ ಕೂಡ ಅದೇ ರೀತಿ ಅನಿಸ್ಬೋದು ಅಂತ ನಾನು ತಿಳ್ಕೊತೀನಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಪೂಜೆಗೆಲ್ಲ ಮಾಡ್ಕೋತಾ ಇದ್ದಾರೆ ನಮ್ಮತ್ತೆ. ಇದು ಬಂದು ನಿನ್ನೆಯ ವ್ಲಾಗ್ ಆಗಿರುತ್ತೆ, ಅಂದರೆ ಗಣೆ ಗೌರಿ ಗಣೇಶ ಹಬ್ಬದ ಹಿಂದಿನ ದಿವಸದ ವ್ಲಾಗ್ ಆಗಿರುತ್ತೆ. ತಿಂಡಿಗೆ ನಾನು ಸಿಂಪಲಾಗಿ ಟೊಮೆಟೊ ಬಾತ್ ಮಾಡ್ಕೊಂಡಿದ್ದೆ ಮತ್ತು ಹೆಸರುಬೇಳೆ ಮಾಡ್ಕೊಂಡಿದ್ದೆ. ಅದಾದಮೇಲೆ ನಾವು ನಮ್ಮ ಹಸ್ಬೆಂಡ್ ಅವರ ಅಕ್ಕ ಮನೆಗೆ ಹೋಗಬೇಕಾಗಿತ್ತು, ಅಂದರೆ ನನ್ನ ಸಿಸ್ಟರ್ ಇನ್ ಲಾ ಮನೆಗೆ ಹೋಗಬೇಕಾಗಿತ್ತು. ಅವರು ಗಣೇಶ ಕುಣಿಸ್ತಾರೆ, ಸೊ ಅಲ್ಲಿ ನಾವು ಹೋಗಬೇಕಿತ್ತು. ಅದಕ್ಕೋಸ್ಕರ ಮನೆಯಲ್ಲಿ ಸಿಂಪಲಾಗಿ ತಿಂಡಿ ಮಾಡಿಕೊಂಡು ಬೇಗ ಪೂಜೆ ಮಾಡ್ಕೊತಾ ಇದ್ವಿ. ನಿಮ್ಮ ಮನೆಯಲ್ಲೆಲ್ಲ ಗೌರಿ ಗಣೇಶ ಹಬ್ಬ ಹೇಗೆ ಆಚರಿಸಿದ್ರಿ ಅಂತ ಹೇಳಿ ನನಗೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನಮ್ಮನೆ ಪೂಜೆ ನಿಮಗೆಲ್ಲ ಹೇಗೆ ಇಷ್ಟ ಆಯಿತು ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಪೂಜೆ ಮಾಡೋಕ್ಕೆ ನಾವು ನಿಂತ್ಕೊಂಡ್ರೆ ತುಂಬ ಹೊತ್ತು ಟೈಮ್ ಹಿಡಿಯುತ್ತೆ, ಮತ್ತು ಅಷ್ಟೇ ಪಾಸಿಟಿವ್ ವೈಬ್ಸು, ಅಷ್ಟೇ ಒಂದು ನೆಗೆಟಿವಿಟಿನ ಹೋಗು ಹೋಗ್ಲಾಡ್ಸುತ್ತೆ. ಏನೋ ಒಂದು ರೀತಿ ಮನೆಯಲ್ಲಿ ಖುಷಿಯಾದ ವಾತಾವರಣ ಇರುತ್ತೆ. ನನಗಂತೂ ಪೂಜೆ ಮಾಡೋಕ್ಕೆ ತುಂಬಾ ಖುಷಿ ಆಗುತ್ತೆ. ಇವತ್ತು ಹಬ್ಬ ಆಗಿರೋದ್ರಿಂದ ನಮ್ಮ ಅತ್ತೆನೇ ಪೂಜೆ ಮಾಡಿದ್ರು, ನಾನು ಬೇರೆ ಕೆಲಸಗಳನ್ನೆಲ್ಲ ಅವ್ರಿಗೆ ಮಾಡ್ಕೊಂಡು ಕೊಟ್ಟೆ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಒಳ್ಳೊಳ್ಳೆ ಸಾಂಗ್ ಅಂತೂ ನಾನು ಹಾಕಿದ್ದೆ, ಆದರೆ ಹಾಕೋಣ ಅಂತಂದರೆ ಕಾಪಿರೈಟ್ಸು ನಾನು ಆಲ್ರೆಡಿ ಹೇಳ್ದಂಗೆ ಹಾಕಿದ್ರೆ ಆಮೇಲೆ ಏನಾದ್ರು ತೊಂದರೆ ಆಗುತ್ತೆ ಅಂತ ಹೇಳಿ ನಾನು ಹಾಗೇ ವೀಡಿಯೋ ಮಾಡ್ಕೊಂಡಿದ್ದೀನಿ. ಈಚೆಗಡೆ ಹೊಸ್ಲಿಗೆಲ್ಲ ಪೂಜೆ ಮಾಡಿಕೊಂಡು, ಮೇಲ್ಗಡೆ ಆಕಾಶಕ್ಕೆ ಪೂಜೆ ಮಾಡಿಕೊಂಡು, ತುಳಸಿ ಗಿಡಕ್ಕೆ ಪೂಜೆ ಮಾಡ್ಕೊಬೇಕು. ಯಾವುದೇ ಒಂದು ನಾವು ಒಳಗಡೆ ದೇವ್ರ ಪೂಜೆ ಮಾಡಾದಮೇಲೆ ಅದನ್ನು ಮಾತ್ರ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಇವಾಗ ನಾವು ಆರತಿ ಬೆಳ್ಕೊತಾ ಇದ್ದೀವಿ. ನೀವು ನೋಡ್ತಾ ಇರ್ಬೋದು, ತುಂಬಾ ಒಂದು ಒಳ್ಳೆ ವೈಬ್ ಇರುತ್ತೆ ಮನೆಯಲ್ಲಿ ಮಾತ್ರ. ನನಗಂತೂ ತುಂಬಾ ಖುಷಿ ಆಗ್ತಿತ್ತು.
ಹಬ್ಬದ ಊಟ ನಾವೇನು ಮಾಡ್ಕೊಂಡಿಲ್ಲ, ಸಿಂಪಲ್ಲಾಗಿ ಆ್ಯಸ್ ಯೂಶ್ವಲ್ ನಾನು ಹೇಳ್ದಂಗೆ ಟೊಮೆಟೊ ಬಾತು, ಹೆಸರುಬೇಳೆ ಮಾಡಿಕೊಂಡು ನಾವು ನಮ್ಮ ಸಿಸ್ಟರ್ ಇನ್ ಲಾ ಮನೆಗೆ ಹೋಗ್ಬೇಕಿತ್ತಲ್ಲ, ಸೊ ಅದಕ್ಕೋಸ್ಕರ ಬೇಗ ಬೇಗ ಪೂಜೆ ಮಾಡ್ಕೊತಾ ಇದ್ವಿ. ನಾವು ಎಷ್ಟೇ ಬೇಗ ಎದ್ದು ಪೂಜೆಗೆ ರೆಡಿ ಮಾಡ್ಕೊಂಡ್ರೂ ಅದು ಲೇಟ್ ಆಗೇ ಆಗುತ್ತೆ. ನೋಡಿ, ಈಚೆಗಡೆ ಆ್ಯಸ್ ಯೂಶ್ವಲು ಹೊಸ್ಲಿಗೆ, ಆಕಾಶಕ್ಕೆ ಮತ್ತು ತುಳಸಿ ಗಿಡಕ್ಕೂ ಕೂಡ ಪೂಜೆನ ಮಾಡ್ಕೊತಾ ಇದ್ದೀವಿ. ಅಂದರೆ ಆರತಿನ ಬೆಳಕೊತಾ ಇದ್ದೀವಿ. ಪೂಜೆ ಎಲ್ಲ ಮುಗಿಸ್ಕೊಂಡಾದಮೇಲೆ ಸ್ವಲ್ಪ ಮನೆ ಕೆಲಸ ಎಲ್ಲ ಇತ್ತು. ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನೊಂದು ಸ್ವಲ್ಪ ಮನೇಲೇ ಇದ್ದೆ. ನಮ್ಮ ಅತ್ತೆ ಸ್ವಲ್ಪ ಬೇಗ ಹೋಗಿದ್ರು ಅವರು ಪೂಜೆ ಮುಗಿಸ್ಕೊಂಡು. ನಾನು ಸ್ವಲ್ಪ ಮನೆ ಕೆಲಸ ಇತ್ತು, ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ವಾಷಿಂಗ್ ಮಿಷಿನ್ಗೆ ಇನ್ನೊಂದು ಸ್ವಲ್ಪ ಬಟ್ಟೆ ಎಲ್ಲ ಹಾಕಬೇಕಿತ್ತು, ಅದನ್ನೆಲ್ಲ ಹಾಕಿ ನಾನು ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಇಲ್ಲಿ ನೋಡಿ, ಆರತಿ ಎಷ್ಟು ಚೆನ್ನಾಗಿ ಬೆಳಗ್ತಾ ಇದೆ ಅಂತೇಳಿ ಅಲ್ವಾ. ಒಂದು ಎರಡು ನಿಮಿಷ ದೇವ್ರ ಮುಂದೆ ನಿಂತ್ಕೊಂಡು ಪ್ರಾರ್ಥನೆ ಮಾಡಿ ನಾವು ಕೂಡ ತಿಂಡಿ ಗಿಂಡಿ ಎಲ್ಲ ಮುಗಿಸ್ಕೊಂಡ್ವಿ. ಒಂದೊಂದೇ ಕೆಲಸಗಳನ್ನು ಕೂಡ ನಾನು ಈ ಕಡೆ ಮಾಡ್ಕೊತಾ ಇದ್ದೆ. ತುಂಬಾ ಒಂದು ಒಳ್ಳೆಯ ದಿನ ಆಗಿತ್ತು ಇವತ್ತು. ಸೊ ಅದಕ್ಕೋಸ್ಕರ ನಾನು ನಿಮ್ಮ ಹತ್ರನೂ ಕೂಡ ನನ್ನ ದಿನ ಹೇಗಿತ್ತು ಅಂತ ಹೇಳಿ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಈ ವಿಡಿಯೋನ ಮಾಡ್ತಾ ಇರೋದು. ನೋಡಿ, ಫೈನಲ್ ಆಗಿ ಪೂಜೆ ಎಲ್ಲ ಆದಮೇಲೆ ಈ ರೀತಿ ಕಾಣಿಸ್ತಾ ಇದೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಪಾಸಿಟಿವ್ ವೈಬ್ಸು, ಎಷ್ಟು ಒಂದು ಒಳ್ಳೆಯ ಒಂದು ವಾತಾವರಣ ಕ್ರಿಯೇಟ್ ಮಾಡುತ್ತೆ ಅಂತಂದರೆ ತುಂಬಾ ಖುಷಿ ಆಗುತ್ತೆ. ಅದಾದ ಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಹೊರಟಿದ್ದು ನಮ್ಮ ಸಿಸ್ಟರ್ ಇನ್ ಲಾ ಮನೆಗೆ. ಸಿಸ್ಟರ್ ಇನ್ ಲಾ ಅಂದರೆ ನನ್ನ ಹಸ್ಬೆಂಡ್ ಅವರ ಅಕ್ಕ ಮನೆಗೆ ಹೋದ್ವಿ ನಾವು. ನೀವಿಲ್ಲಿ ನೋಡ್ತಾ ಇರ್ಬೋದು, ದೇವರಿಗಲ್ಲಿ ಲೈಟಿಂಗ್ಸ್ ಹಾಕಿದ್ರಲ್ಲ, ನಾನು ಹಂಗೆ ಅದನ್ನು ಸ್ವಲ್ಪ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡೆ. ಆಮೇಲೆ ಮನೆಯಲ್ಲಿ ಅವರ ರಿಲೇಟಿವ್ಸು, ನಮ್ಮ ಮನೇಲಿ ಎಲ್ಲರಲ್ಲಿ ರಿಲೇಟಿವ್ಸ್ ಎಲ್ಲ ಬಂದಿದ್ದರು. ಸೊ ನಾನು ಸುಮ್ಮನೆ ಹಾಗೆ ಒಂದು ವೀಡಿಯೋನ ಮಾಡಿಕೊಂಡೆ. ನೋಡಿ ಹೇಗಿದೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸಿಂಪಲ್ಲಾಗಿ ಚೆನ್ನಾಗಿ ಕುಣಿಸಿದ್ರು. ಆಮೇಲೆ ಎಲ್ಲರೂ ಬಂದಿರಲ್ಲ, ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಎಲ್ಲನೂ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ರು. ನೀವು ನೋಡ್ತಾ ಇರ್ಬೋದು ಇಲ್ಲಿ.
ತುಂಬಾ ಚೆನ್ನಾಗಿತ್ತು. ಎಲ್ಲರೂ ಒಂದು ಒಳ್ಳೆ ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಅಲ್ಲಿ ನಾನು ಮಧ್ಯಾಹ್ನದಂಗೆ ಹೋಗಿದ್ದು. ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡು ನೈಟು ವಿಸರ್ಜನೆ ಟೈಮಲ್ಲಿ ಪುರೋಹಿತರಿಗೋಸ್ಕರ ಕಾಯ್ತಾ ಇದ್ವಿ. ನೆಕ್ಸ್ಟ್ ಅವ್ರು ಬಂದಿದ್ದಾರೆ, ನೆಕ್ಸ್ಟ್ ಅವ್ರು ಪೂಜೆ ಎಲ್ಲ ಹೇಗೆ ಮಾಡ್ತಾರೆ ಅಂತ ನಾನು ತಿಳಿಸ್ತಾ ಹೋಗ್ತೀನಿ, ಅಂದರೆ ನೀವು ನೋಡ್ಕೊಬಂದು ಹೋಗಿ.
ಜ್ಯೇಷ್ಠರಾಜಂ ಬ್ರಹ್ಮಣಾನ್ ಬ್ರಹ್ಮಣಸ್ಪತ ಆನಶೃಣ್ವನ್ನೋ ದಿವಸೇದಸಾದನಂ ಸುಭಗಶ್ಚೈಕದಂತಶ್ಚಾಗವಿದೋ ಗಜಕರ್ಣಕಃ ಲಂಬೋದರಶ್ಚ ವಿಕಟೋ ವಿಘ್ನರಾಜೋ ಗಣಾಧಿಪಃ ಧೂಮ್ರಕೇತುರ್ಗಣಾಧ್ಯಕ್ಷ ಭಾಲಚಂದ್ರೋ ಗಜಾನನಃ ದ್ವಾದಶೈತಾನಿ ನಾಮಾನಿ ಯಃ ಪಠೇ ಶೃಣುಯಾದ್ವೇ ವಿದ್ಯಾರಂಭೆ ವಿವಾಹೇ ಚ ಪ್ರವೇಶೇ ನಿರ್ಗಮೇ ತಥಾ ಸಂಗ್ರಾಮೇ ಸರ್ವಕಾರ್ಯೇಷು ವಿಘ್ನಸ್ತಸ್ಯ ನ ಜಾಯತೆ. ಶುಕ್ತೇಸ್ತುಷ್ಟ್ವಾಗಂ ಸುತ್ತನೋಭಿಃ ವಶೇಮ ದೇವಹಿತಂ ವಿದಾಯುಃ ಸ್ವಸ್ತಿ ನ ಇಂದ್ರೋ ವೃದ್ಧಶ್ರವಾಃ ಸ್ವಸ್ತಿ ನಃ ಪೂಷಾ ವಿಶ್ವವೇದಾಃ ಸ್ವಸ್ತಿ ನಸ್ತಾರ್ಕ್ಷ್ಯೋ ಅರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದಧಾತು. ಓಂ ಗೌರೇ ಮಿಮಾಸಲ್ಲಾನಿ ಸಕ್ಷತ್ಯೇಕಪದಿ ದ್ವಿಪದಿ ಸಾನುಷ್ಪದಿ ಅಷ್ಟಾಪದಿ ನವಪದಿ ಬಭೂಷಿ ಸಹಸ್ರಾ ಅಕ್ಷರಾ ಪರಮೇ ವ್ಯೋಮನ್ನ. ಓಂ ಗಣಾಂಬಿಕಾಯ ವಿದ್ಮಹೇ ಸರ್ವಸಿದ್ಧಿ ಚ ಧೀಮಹಿ ತನ್ನೋ ಪಾರ್ವತಿ ಪ್ರಚೋದಯಾತ್. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತೆ ಪ್ರಚೋದಯಾತ್. ಅದ ಸ್ವರ್ಣಗೌರಿ ದೇವತಾಭ್ಯೋ ನಮಃ. ಗಂಗಣಪತಿಗೆ ನಮಃ. ಪ್ರಾರ್ಥನಾನಿಂ ಸಮರ್ಪಯಾಮಿ. ಓಂ ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ, ಆವಾಹಯಾಮಿ, ಆಸనం ಸಮರ್ಪಯಾಮಿ, ಪ್ರಭೋಃ ಸ್ವಾಗತಂ ಸುಸ್ವಾಗತಂ ಸಮರ್ಪಯಾಮಿ, ರತ್ನಗಜ ಸಿಂಹಾಸनं ಸಮರ್ಪಯಾಮಿ, ಮಾಂಗಲ್ಯಸೂತ್ರಂ ಸಮರ್ಪಯಾಮಿ, ಯಜ್ಞೋಪವೀತಂ ಸಮರ್ಪಯಾಮಿ, ಓಂ ಆಭರಣಂ ಸಮರ್ಪಯಾಮಿ. ಓಂ ಅರ್ಶನ ಕುಂಕುಮ ಹಾಕಿ ಅರ್ಧ ಹಾಕೋರಿದ್ರು ಉಳಿದವರು ಅವ್ರು ಹಾಕ್ಬೋದು. ಓಂ ಗಂಧದ್ವಾರಾಂತರಾದರ್ಶಾಂ ನಿತ್ಯಪುಷ್ಟಾಂಗರೇಷಣೀಂ ಈಶ್ವರೀ ಸರ್ವಭೂತಾನಾಂ ತಾಮಿಹೋಪಕ್ವಯೇ ಶ್ರಿಯಂ. ಓಂ ಕುಂಕುಮಂ ಸರ್ವಸೌಭಾಗ್ಯಂ ಸೂಚಕಂ ಫಾಲಭೂಷಣಂ ಸ್ವೀಕೃ ಜಪಾಕುಸುಮಸನ್ನಿಭಂ ಹರಿದ್ರಾಚೂರ್ಣಂ ಸಮರ್ಪಯಾಮಿ, ಕುಂಕುಮಚೂರ್ಣಂ ಸಮರ್ಪಯಾಮಿ. ಓಂ ಅಕ್ಷತಾಂ ಧವಲಾಕಾರಾಂ ಶಾಲೀನಂ ಅನಂತಾಯ ನಮಸ್ತುಭ್ಯಂ ಅಕ್ಷತಾಂ ಸತಿರಕ್ಷ್ಯತಾಂ ಅಕ್ಷತಾನಿಂ ಸಮರ್ಪಯಾಮಿ. ಆಯನೆ ದೇವರಾಯನೇ ದುರ್ವಾರೋಹಂತು ಪುಷ್ಪಿಣೇ ರುದ್ರಾಕ್ಷಪುಂಡರೀಕಾಣಿ ಸಮುದ್ರಸಿಗ್ರಾಹಿಣೆ ಪರಿಮಳ ಪತ್ರಪುಷ್ಪಾಂಜಲಿಂ ಸಮರ್ಪಯಾಮಿ. ಹ್ಮ್ ಮಂಗಳ ದ್ರವ್ಯನ ಲೇಡೀಸ್ ಮಾತ್ರ.
ಮತ್ತೆ ಹಾಕು ಹಾಕು.
ಆಯ್ತಾ?
ಆಯ್ತು.
ಕೈ ತೊಳ್ಕೊ. ಆಗಿಲ್ಲ.
ನೀನೇ ಹಂಗೆ ಇಟ್ಕೊಂಡು ಮಾಡಮ್ಮ, ತಟ್ಟೆ ಇಟ್ಕೊಂತೀನಿ ಮಾಡು. ಗೌರಿ ಅಮ್ಮಂಗೂ ಹಾಕು.
ಓಯಂ ಪ್ರತಿಗೃಹ್ಯತಾಂ ದೂರಸಿ ಧೂರ್ವಧೂರ್ವತಿಂಗ್ಯೋಸ್ಮಾನ್ ಧೂರ್ವತಿನಂದೋ ತ್ವಯಂ ವಯಂ ದೂರ್ವಾಮಃ ಧೂಪಮ. ನಮಸ್ಕಾರ ಮಾಡ್ಕೊಳ್ಳಿ. ನೈವೇದ್ಯಕ್ಕೇನಿದೆ? ಬಾಹುಭ್ಯಾಂ ಪೂಷ್ಣೋಸ್ತಾಭ್ಯಾಂ ಶಕ್ತಿ ಸಾಂಗ ಸರ್ವಾಲಂಕಾರ ಪೂಜಿತ ಸ್ವರ್ಣಗೌರಿ ಸಮೇತ ಶ್ರೀಮಹಾದೇವತಾಭ್ಯೋ ನಮಃ. ರಾಷ್ಟ್ರಂ ಧಾರಯತಾಂ ಧ್ರುವಂ ವಿಶ್ವತಶ್ಚಕ್ರುತ ವಿಶ್ವತೋ ಮುಖೋ ನಮತಿ ಸಂಪದತ್ರೈದ್ಯಾವಾ ಪೃಥಿವೀ ಜನಕಂ ದೇವ ಏಕಃ ಮಯಿ ಮೇಧಾ ಮಯಿ ಪ್ರಜಾ ಮಯಿ ಯಜ್ಞಸ್ತೇಜೋ ದಧಾತು ಮಯಿ ಮೇಧಾ ಮಯಿ ಪ್ರಜಾ ಮಯಿ ಇಂದ್ರ ಇಂದ್ರಿಯಂ ದಧಾತು ಮಯಿ ಮೇಧಾ ಮಯಿ ಪ್ರಜಾ ಮಯಿ ಸೂರ್ಯೋಭ್ರಾಜೋ ದಧಾತು. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಅಥ ಆವಾಯತರಣಪರಿದೇವತಾಭ್ಯೋ ನಮಃ. ಶ್ರೀಮಹಾಗಣದೇವತಾಭ್ಯೋ ನಮಃ. ಕರ್ಪೂರಸಹಿತ ಸಮರ್ಪಯಾಮಿ. ದೇವತಾ ರಕ್ಷ ರಕ್ಷಾಂ ಶಿರಸಾ.
ಬಾಮ್ಮ.
ಅವ್ರು ಹೇಳ್ತಾರೆ, ಹೇಳ್ತಾರೆ. ಏನಂದ್ರು?
ಅಯ್ಯಯ್ಯೋ, ನನಗೆ ಹೇಳಿ.
ಬೆಳಗ್ಗೆ ಹೇಳಿದ್ ಬೆಳಗ್ಗೆ ಹೇಳಿದ ಹಾಡಲ್ಲ ಕಣ್ರಿ, ಸ್ತೋತ್ರ ಅಷ್ಟೇ.
ಈಗ ಒಂದು ಹಾಡು ಹೇಳಿ ಹೋಗ್ಲಿ.
ಇಲ್ಲ, ನಂಗೆ ಬರಲ್ಲ ಹಾಡಲ್ಲ. ಹಾಡು ಬಂದಿದ್ದು ನಾನು ಈ ಫೀಲ್ಡಿಗೆ ಅಂತ ಬರ್ತಿದ್ದೆ, ನಾನು ಸಿಂಗರ್ ಆಗ್ಬಿಡ್ತಿದ್ದೆ ಅಲ್ಲೇ.
ಸ್ತೋತ್ರನೇ ಹೇಳ್ಬಿಡಿ ಹೋಗ್ಲಿ. ಸ್ತೋತ್ರನೇ ಹೇಳಿ ಹೋಗ್ಲಿ.
ಬೆಳಗ್ಗೆ ಹೇಳಿದ್ದು ಹೇಳ್ಬೇಕಾಗತ್ತೆ.
ಹಾ, ಹೇಳಿ ಹೇಳಿ, ಚೆನ್ನಾಗಿದೆ ಅದು.
ಹೇಳಮ್ಮ. ಸಾಕು, ಗಣಪತಿ ಮಾಡಿ ಈ ಸಲ.
ಹೇಳಿ, ಸ್ತೋತ್ರ ಹೇಳ್ತಾರೆ ಅವರು. ಅದೇ ಹೇಳ್ತಿರ್ತಾರೆ.
ನ ಮಂತ್ರನ್ನೋ ಯಂತ್ರಂ ತದಪಿ ಚ ನ ಜಾನೆ ಸ್ತುತಿ ಬಹೋ ನ ಚಾಹ್ವಾನಂ ಧ್ಯಾನಂ ತದಪಿ ಚ ನ ಜಾನೆ ಸ್ತುತಿ ಕಥಾ ನ ಜಾನೆ ಮುದ್ರಾಸ್ತೆ ತದಪಿ ಚ ನ ಜಾನೆ ವಿಲಪನಂ ಪರಂ ಜಾನೆ ಮಾತಸ್ತ್ವದನುಶರಣಂ ಕ್ಲೇಶಹರಣಂ. ಕುಪುತ್ರೋ ಜಾಯೇತ ಕ್ವಚಿದಪಿ ಕುಮಾತಾ ನ ಭವತಿ.
ಈ ಮೆಜೆಸ್ಟಿ ಬೊಟ್ಟು ಬೇಡ.
ಈಸಿ ಏನು ನಾವು ಒಳಗೆ ಹಂಗೆ ಮಾಡಿ ಹಿಂಗೆ ಕೈ ನಿಮ್ಮ ಎದಕ್ಕೆ ಈಗ.
ಕೆಳಕ್ ಕೈ ಇಡಿ.
ಇಲ್ಲ ಆನಂದಣ್ಣ.